ಎಲ್ಲರಿಗೂ ನಮಸ್ಕಾರ. ನಿಮಗೆಲ್ಲ ಹಳೆಯ ನೆನಪು ತಂದಿದ್ದೀನಿ ನೋಡಿ. ಬೀಸೋ ಕಲ್ಲು. ಈ ಬೀಸೋ ಕಲ್ಲಿನಲ್ಲಿ ಅಕ್ಕಿ ಬೀಸೋಣ ಅಂತ ಹೇಳ್ಬಿಟ್ಟು ನಾನು 2ರಿಂದ 3 ಕೆಜಿ ಅಕ್ಕಿನ ಚೆನ್ನಾಗಿ ತೊಳೆದು ನೆರಳಿನಲ್ಲಿ ಒಣಗಿಸಿ ತಂದು ಬೀಸ್ತಾ ಇದ್ದೀನಿ. ಈ ಬೀಸೋ ಕಲ್ಲಿನಲ್ಲೂ ಕೂಡ ನಾವು ಸಣ್ಣ ರವೆ, ಮೀಡಿಯಮ್ ಸೈಜ್ ರವೆ, ದಪ್ಪ ರವೆ ಅಂತ ಬೀಸ್ಕೊಳ್ಬೋದು. ಸ್ವಲ್ಪ ಸ್ವಲ್ಪವೇ ಅಕ್ಕಿ ಹಾಕ್ಕೊಳ್ತಾ ನಿಧಾನಕ್ಕೆ ಬೀಸಿದರೆ ನಮಗೆ ಸಣ್ಣ ರವೆ ಅಥವಾ ಹಿಟ್ಟು ಸಿಗುತ್ತೆ ನೋಡಿ. ಅದೇ ರೀತಿ ನಾವು ಸ್ವಲ್ಪ ಫಾಸ್ಟಾಗಿ ಬೀಸಿದ್ರೆ ಮೀಡಿಯಮ್ ಸೈಜ್ ರವೆ ಸಿಗುತ್ತೆ. ಇನ್ನು ತುಂಬ ಫಾಸ್ಟಾಗಿ ಬೀಸಿದರೆ ದಪ್ಪ ರವೆ ಸಿಗುತ್ತೆ. ನಾನು ಎಲ್ಲವನ್ನು ಮೀಡಿಯಮ್ ಸೈಜ್ ರವೆ ಬೀಸ್ಕೊತಾ ಇದ್ದೀನಿ. ಯಾಕೆ ಅಂದರೆ ನನಗೆ ಮೀಡಿಯಮ್ ಸೈಜ್ ರವೆ ಸಾಕು. ಇಡ್ಲಿ, ಕಡುಬು ಮತ್ತು ಉಪ್ಪಿಟ್ಟು ಮಾಡೋಕ್ಕೆ ಮೀಡಿಯಮ್ ಸೈಜ್ ರವೆ ಸಾಕು. ನೋಡಿ, ಮೀಡಿಯಮ್ ಸೈಜ್ ರವೆನಲ್ಲೇ ಬೀಸ್ಕೊಂಡಿದ್ದೀನಿ. ಈ ವಿಡಿಯೋ ಈಗ ಯಾಕಪ್ಪ ಮಾಡ್ತಾಯಿದ್ದೀನಿ ಅಂತ ಅಂದರೆ, ನಾನು ಒಮ್ಮೆ ಸಿಹಿ ಕಡುಬು ಮಾಡಿಕೊಂಡು ಆಫೀಸಿಗೆ ತೊಗೊಂಡೋಗಿ ನಮ್ಮ ಸಹೋದ್ಯೋಗಿಗೆ ನಾನೇ ಬೀಸಿದ್ದು ರವೆನಲ್ಲಿ ಮಾಡ್ಕೊಂಬಂದಿದ್ದೀನಿ ನೋಡ್ರಪ್ಪ ಅಂತ ಕೊಟ್ಟೆ. ಅವ್ರಿಗೆ ಆಶ್ಚರ್ಯ ಆಯಿತು. ಬೀಸೋ ಕಲ್ಲು ಇಟ್ಕೊಂಡಿದ್ಯಾ, ಈಗಲೂ ನೀವು ಬೀಸ್ತೀರಾ ಅಂತ ಕೇಳ್ತಾಯಿದ್ರು. ಹಾಗಾದ್ರೆ ಬೀಸೋದನ್ನ ಒಂದು ಸರಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿ ಅಂತ ಹೇಳ್ತಾಯಿದ್ರು. ಹಾಗಾಗಿ ನಾನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ನೆಕ್ಸ್ಟ್ ಹಾಕುವಂಥ ವಿಡಿಯೋಗಳನ್ನ ನೀವು ನೋಡ್ಬೋದು. ಹಿಂದೆ ಈ ಬೀಸೋ ಕಲ್ಲು ಪ್ರತಿಯೊಬ್ಬರ ಮನೇಲೂ ಇರ್ತಿತ್ತು. ಬೀಸೋ ಕಲ್ಲು ಇಲ್ದಿದ್ದ ಮನೆಯೇ ಇಲ್ಲ ಅಂತ ಇದ್ದರು. ಈಗ ಇದ್ದರೂ ಎಲ್ಲೋ ಮೂಲೆಯಲ್ಲೋ ಅಥವಾ ಹಿತ್ತಲಲ್ಲೋ ಹಾಕಿರ್ತಾರೆ. ಇದು ನಮಗೆ ಒಳ್ಳೆ ಎಕ್ಸಸೈಸ್ ಕೂಡ. ತೋಳಿಗೆ, ಭುಜಕ್ಕೆ, ಕೈಗಳಿಗೆ ಒಳ್ಳೆ ಎಕ್ಸಸೈಸ್ ಆಗುತ್ತೆ. ಅಂಗಡಿಯಲ್ಲೇ ಸಿಗುತ್ತೆ, ಈಗ ಯಾಕೆ ಬೀಸಬೇಕು, ಟೈಮ್ ವೇಸ್ಟು ಅಂತ ಅನ್ಬೋದು. ಇದಕ್ಕಾಗಿ ಟೈಮ್ ಏನು ವೇಸ್ಟ್ ಆಗೋಲ್ಲ. ಯಾಕೆ ಅಂದರೆ ನಾವು ಟಿವಿ ನೋಡ್ತಾನೋ, ಹಾಡು ಕೇಳ್ತಾನೋ, ನ್ಯೂಸ್ ನೋಡ್ತಾನೋ ಒಂದು ಬೀಸ್ಕೊಂಬಿಡ್ಬೋದು. ಈಗಲೂ ನಾನು RCB versus RR cricket match ನೋಡ್ಕೊತಾನೆ ಬೀಸ್ತಾಯಿದ್ದೀನಿ ನೋಡಿ, ಹಾಗೆ ಹೋಯಿತು. ಈ ಬೀಸೋ ಕಲ್ಲು ನನ್ನ ಹತ್ರ 26 ವರ್ಷದಿಂದ ಇದೆ. 1999ರಲ್ಲಿ ಶಿಕಾರಿಪುರದಲ್ಲಿದ್ದಾಗ ಹುಚ್ಚರಾಯ ಸ್ವಾಮಿ ಜಾತ್ರೆಯಲ್ಲಿ ತೊಗೊಂಡಿದ್ದು. ಕೇವಲ 120 ರೂಪಾಯಿ ಕೊಟ್ಟು ತೊಗೊಂಡಿದ್ದು ನೋಡಿ. ಅಂದಿನಿಂದ ಇಂದಿನವರೆಗೂ ಕೂಡ ನಾನು ಬಳಸ್ತಾಯಿದ್ದೀನಿ. 15ರಿಂದ 20 ದಿನಕ್ಕೊಮ್ಮೆ ನಾನು ಒಂದು ಸರಿ ರವೆ ಮಾಡಿಕೊಂಡೇ ಮಾಡ್ಕೋತೀನಿ. ಯಾಕಂದರೆ ನನಗೆ ಅಂಗಡಿಯಲ್ಲಿ ತಂದ ರವೆ ನನಗಷ್ಟು ತೃಪ್ತಿ ಅನಿಸೋಲ್ಲ. ಹಾಗಾಗಿ ನಾನು ಬೀಸೋ ಕಲ್ಲಿನಲ್ಲೇ ಬೀಸ್ಕೊತೀನಿ. ನೋಡಿ, ರವೆ ಎಷ್ಟು ಸ್ವಚ್ಛವಾದ ರವೆ ರೆಡಿಯಾಗಿದೆ. ನೆಕ್ಸ್ಟ್ ವಿಡಿಯೋದಲ್ಲಿ ಈ ರವೆಯಿಂದ ಏನೇನು ತಿಂಡಿ ಮಾಡ್ಬೋದು ಅನ್ನೋದನ್ನು ಅಪ್ಲೋಡ್ ಮಾಡ್ತೀನಿ ನೋಡಿ.